T V twenty four Kannada ನ್ಯೂಸ್ಗೆ ಸ್ವಾಗತ. ನವಪತ್ರಿಕಾ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಖಾನಾಪುರ ತಾಲೂಕಿನ ನಾಗರಗಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಂಬರಪಾಣಿ ಗ್ರಾಮದಲ್ಲಿ ಏಳು ವರ್ಷಗಳಿಂದ ಮುಚ್ಚಿ ಹೋಗಿದ್ದ ಸರ್ಕಾರಿ ಶಾಲೆಯಿಂದ ನೆರೆಯ ದಾಂಡೇಲಿ ತಾಲೂಕಿನ ನಾನಾ ಕೆಸರ ಮೊಡಗ ಗ್ರಾಮದ ಸರ್ಕಾರಿ ಶಾಲೆಗೆ ಹೋಗ್ತಾ ಇರುವ ಖಾನಾಪುರ ತಾಲೂಕಿನ ಮಕ್ಕಳು ಎಂಬ ವರದಿ ಮಾಡಿ ಇಲ್ಲಿರುವ ಜನರ ಜೊತೆ ಹೋರಾಟವನ್ನ ಆರಂಭಿಸಿದ್ರು. ಇನ್ನು ಇಲ್ಲಿ ಇದ್ದ ಸರ್ಕಾರಿ ಶಾಲೆಯೂ ಕೂಡ ಮರಾಠಿ ಮಾಧ್ಯಮವಾಗಿದ್ರಿಂದ ಇಲ್ಲಿ ಎಲ್ಲರೂ ಕೂಡ ಕನ್ನಡ ಭಾಷೆ ಮಾತನಾಡ್ತಾ ಇದ್ದು, ಇಲ್ಲಿ ಕನ್ನಡ ಶಾಲೆ ಆರಂಭಿಸುವಂತೆ ಮನವಿ ಮಾಡಿದ್ರಿಂದ ಅಂದಿನಿಂದ ನಿರಂತರ ಪ್ರಯತ್ನ ಹಾಗೂ ಹೋರಾಟಗಳಿಂದ ಅಂತೂ ಇಂತೂ ಸರ್ಕಾರ ಇಲ್ಲಿ ಸರ್ಕಾರಿ ಕನ್ನಡ ಶಾಲೆ ಆರಂಭಿಸಿ ಇಲ್ಲಿ ಶಿಕ್ಷಕರನ್ನ ನಿಯೋಜನೆ ಮಾಡಿದೆ. ಇಂದು ದಾಂಡೇಲಿಗೆ ತೆರಳುವಾಗ ಆಕಸ್ಮಿಕವಾಗಿ ಆರಂಭವಾದ ಶಾಲೆಗೆ ಭೇಟಿ ಕೊಟ್ಟ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿ ಕೃತಜ್ಞತೆಗಳನ್ನ ಈ ಉಂಬರಪಾಣಿಯ ಮಕ್ಕಳು, ಶಿಕ್ಷಕರು ಸಂತೋಷಗೊಂಡು ನಮ್ಮ ನ್ಯೂಸ್ ಸಮೂಹಕ್ಕೆ ಹಾಗೂ ಬಸವರಾಜ್ ಅವರಿಗೆ ಕೃತಜ್ಞತೆಗಳನ್ನ ತಿಳಿಸಿದ್ದಾರೆ.
ಸಚಿವರಿಂದ ಉತ್ತರ ಒದಗಿಸಲಾಗುತ್ತದೆ.
ಅದು ಸದನ ಮುಗಿಯೋಡ ತರಿಸ್ಕೊಡ್ಬೇಕಂತ ಹೇಳ. ಶಾಂತಾರಾಮ್ ಶೆಟ್ಟಿ.
ಧನ್ಯವಾದಗಳು ಸನ್ಮಾನ್ಯ ಸಭಾಪತಿಗಳೇ. ಸಾರ್ವಜನಿಕ ಮಹತ್ವದ ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸುತ್ತಿದ್ದೇನೆ. Belagavi ಜಿಲ್ಲೆ ಖಾನಾಪುರ ತಾಲೂಕಿನ ನಾಗರಗಾಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಮ್ರಾಪಾಣಿ, ಕೋಸೆಕೊಪ್ಪ ಮತ್ತು ಬಾಳಗುಂದ ಗ್ರಾಮಗಳ ದನಗರಗೌಳಿ ಜನಾಂಗವು ಹೈನುಗಾರಿಕೆಯನ್ನು ಮೂಲ ಕಸುಬು ಮಾಡಿಕೊಂಡು ಸುಮಾರು ಅರವತ್ತು ವರ್ಷಕ್ಕೂ ಹೆಚ್ಚು ವರ್ಷಗಳಿಂದ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿದ್ದಾರೆ. ಆದರೆ ಇಂದಿಗೂ ಈ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುತ್ತವೆ. ಖಾನಾಪುರ ತಾಲೂಕಿನ ಅನೇಕ ದನಗರಗೌಳಿ ಜನಾಂಗ ವಾಸಿಸುವ ಗ್ರಾಮಗಳಿಗೆ ಖುದ್ದಾಗಿ ಭೇಟಿ ನೀಡಿ ಸಮಸ್ಯೆಗಳನ್ನು ಕುರಿತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ ಎಲ್ಲರೂ ಕೂಡ ಅರಣ್ಯ ಇಲಾಖೆಯ ಪರವಾನಗಿ ದೊರೆಯುತ್ತಿಲ್ಲ ಎಂದು ತಿಳಿಸುತ್ತಿರುತ್ತಾರೆ. ಹೀಗಾಗಿ ಸನ್ಮಾನ್ಯ ಅರಣ್ಯ ಸಚಿವರು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಈ ಸಮುದಾಯದವರಿಗೆ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಮನೆ, ನೀರು, ವಿದ್ಯುತ್ ಮತ್ತು ಶಾಲೆಯನ್ನು ಪಡೆಯಲು ಅರಣ್ಯ ಅಧಿಕಾರಿಗಳನ್ನು ಚರ್ಚಿಸಿ ಅವಕಾಶ ನೀಡಬೇಕೆಂಬ ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸುತ್ತಿದ್ದೇನೆ.
ಸನ್ಮಾನ್ಯ ಸಭಾಪತಿಗಳೇ, ಸಂಬಂಧಪಟ್ಟ ಸಚಿವರಿಂದ ಉತ್ತರ ಒದಗಿಸಲಾಗುತ್ತದೆ.
ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ವಿಶೇಷವಾಗಿ ನನ್ನ ಜೀವನದಲ್ಲಿ ನನ್ನ ಪತ್ರಿಕಾ ರಂಗದ ನಾನೇನು ಅಂತ ದೊಡ್ಡ ಪತ್ರಕರ್ತ ಅಲ್ಲ, ವಿಶೇಷವಾಗಿ ಅಲ್ಪ ಸ್ವಲ್ಪ ಕ್ರಿಯಾಶೀಲತೆ ಇದೆ. ಇಂಥದ್ರಲ್ಲಿ ನನ್ನ ಜ ಒಂದು ಪತ್ರಿಕಾ ರಂಗದ ಒಂದು ರೀತಿ ಜೀವನದಲ್ಲಿ ಇದು ಸಹ ಒಂದು ರೀತಿ ಅವಿಸ್ಮರಣೀಯ ಘಟನೆ. ಸುಮಾರು ಗಡಿ ಪ್ರದೇಶಗಳಿರ್ತಕ್ಕಂಥ ಒಂದು ರೀತಿ ಕನ್ನಡ ಶಾಲೆಗಳ ಪರಿಸ್ಥಿತಿ, ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಮಕ್ಕಳುಗಳ ಪರಿಸ್ಥಿತಿ, ಶೈಕ್ಷಣಿಕ ಗುಣಮಟ್ಟದ ಪರಿಸ್ಥಿತಿಗಳನ್ನ ನಾನು ಪದೇ ಪದೇ ಮನ್ಗಂಡಿದ್ದೆ. ಅದ್ರ ಪರವಾಗಿ ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ಯಾಕಪ್ಪ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಖಾನಾಪುರ ತಾಲೂಕಿನ ಗಡಿ ಒಂದು ರೀತಿ ಗ್ರಾಮ ಹುಮ್ರಪಾಣಿ, ಇದು ನಾಗರಗಾಳಿ ಗ್ರಾಮ ಪಂಚಾಯತಿ ಆಗ್ತೈತೆ. ಇಲ್ಲಿರ್ತಕ್ಕಂಥ ಮಕ್ಕಳು ಕಳೆದ ಏಳು ಎಂಟು ವರ್ಷಗಳಿಂದ ನೆರೆಯ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಒಂದು ರೀತಿ ತಾಲೂಕಿನ ನಾನಾ ಕೆಸರು ಶಾಲೆಗೆ ಹೋಗ್ತಾ ಇದ್ರು. ವಿಶೇಷವಾಗಿ ಇದು ಸರ್ಕಾರಿ ಮರಾಠಿ ಶಾಲೆ ಇತ್ತು. ಇಲ್ಲಿರ್ತಕ್ಕಂಥವರೆಲ್ಲ ಕನ್ನಡ ಮಕ್ಕಳು. ಆದರೆ ಒಂದು ರೀತಿ ಕೆಲ ಆಡಳಿತ ಇದಕ್ಕಾಗಿ ಲೋಪವಾಗಿ ವಿಶೇಷವಾಗಿ ಅದು ಹಂಗೆ ನೆನೆಗುದಿಗೆ ಬಿದ್ದಿತ್ತು. ಇಲ್ಲಿರ್ತಿತ್ತು ಇಲ್ಲಿರ್ತಕ್ಕಂಥ ಮಕ್ಕಳುಗಳು ಏಳು ವರ್ಷದಿಂದ ಅಲ್ಲಿಗೆ ಹೋಗ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ನಾನು ಅಚಾನಕ್ಕಾಗಿ ಭೇಟಿ ಕೊಟ್ಟೆ. ಇಲ್ಲಿರ್ತಕ್ಕಂಥ ಬೊಮ್ಮ ಪಾಟೀಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸಹ ನನಗೆ ನನಗೆ ಗಮನಕ್ಕೆ ತಗೊಬಂದಿದ್ರು. ಸದರಿ ನಾನು ಇದನ್ನು ಇದ್ರ ಬಗ್ಗೆ ಪ್ರಾಮಾಣಿಕವಾಗಿ ಬೆನ್ನತ್ತಿ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಗಮನಕ್ಕೆ ತಗೊಬಂದೆ, ವರದಿ ಮಾಡಿದೆ. ಕನ್ನಡ ಪರ ಸಂಘಟನೆಗಳು, ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲರೂ ಸಹ ಸಾಥ್ ಕೊಟ್ಟರು. ಇದೆಲ್ಲದರ ಪರಿಣಾಮವಾಗಿ ವಿಶೇಷವಾಗಿ ನಾನು ಇವತ್ತು ಬಂದು ಭೇಟಿ ಕೊಟ್ಟಿದ್ದೀನಿ. ತುಂಬ ಸಂತೋಷ ಅನಿಸುತ್ತೆ. ನನ್ನ ವೃತ್ತಿ ಜೀವನದಲ್ಲಿ ಇದು ಒಂದು ರೀತಿ, ಇದು ಸಹ ಅವಿಸ್ಮರಣೀಯ ಒಂದು ರೀತಿ ವರದಿ ಅನ್ಸ್ಬೋದು. ಯಾಕಪ್ಪ ಅಂತಂದರೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ನಾವು ಮತ್ತು ಇಲ್ಲಿರ್ತಕ್ಕಂಥ ಹೋರಾಟಗಾರರು ಎಲ್ಲರೂ ಸೇರಿ ವಿಶೇಷವಾಗಿ ಇಲ್ಲಿ ಉಮ್ರಪಾಣಿ ಶಾಲೆಗೆ ಮತ್ತೆ ಮಕ್ಕಳುಗಳಿಗೆ ಶಾಲೆ ನಿಯೋಜನೆ ಮಾಡಿದ್ದಾರೆ, ಶಿಕ್ಷಕರು ನಿಯೋಜನೆ ಮಾಡಿದ್ದಾರೆ. ಮತ್ತು ವಿಶೇಷ ಏನಂದರೆ ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಅಂತೇಳಿ ಸರ್ಕಾರ ಒಂದು ರೀತಿ ಸರ್ಕಾರಿ ಕಿರಿಯ ಒಂದು ರೀತಿ ಪ್ರಾಥಮಿಕ ಕನ್ನಡ ಶಾಲೆನ ಮಾಡಿದ್ದಾರೆ ವಿಶೇಷವಾಗಿ. ಇದರಿಂದ ಎಲ್ಲ ಒಂದು ಕಡೆ ಒಂದು ರೀತಿ ಇದು ಸಹ ಒಂದು ರೀತಿ ಉತ್ತಮ ಬೆಳವಣಿಗೆ. ಹಾಗಾಗಿ ಬನ್ನಿ, ಮಕ್ಕಳುಗಳು ಯಾವ ರೀತಿ ಇದ್ದಾರೆ. ಹುಮ್ರಪಾಣಿ ಸತತ ಏಳು ವರ್ಷಗಳಿಂದ ಮುಚ್ಚೋಗಿತ್ತು ಈ ಶಾಲೆ, ಸರ್ಕಾರಿ ಮರಾಠಿ ಶಾಲೆ ಅಂತ ಮುಚ್ಚೋಗಿತ್ತು. ಈಗ ಮತ್ತೆ ಕನ್ನಡ ಶಾಲೆ ಆಗಿದೆ. ಬನ್ನಿ, ಯಾವ ರೀತಿ ಮಕ್ಕಳಿದ್ದಾರೆ ಅಂತ ಬಗ್ಗೆ ಸಮಗ್ರವಾಗಿ ಇದು ಮಾಡೋಣ. ಹಾಯ್, ನಮಸ್ಕಾರ. ಹಾ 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 ಎಲ್ಲ ಚೆನ್ನಾಗಿದ್ದೀರಾ? ಹಾ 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 ಯಾವೂರು? ಇದೇ ಊರ? ಈಗ ಉಮ್ರಪಾಣಿಯಲ್ಲಿ ಹೋಗ್ತಾ ಇದ್ದೀರಾ? ಮತ್ತೆ ಎಲ್ಲಿ ಹೋಗ್ತಾ ಇದ್ರಿ? ಹಾ, ನಾನೇ ಕೆಸರು ಹುಡುಗ. ಆ ನಂತರ ಇವಾಗ ಇಲ್ಲಿಗೆ ಬಂದ್ರಿ. ನಾನು ನೋಡಿದ್ದೀರಾ? ಎಲ್ಲಿ ನೋಡಿದ್ರಿ? ಹಾ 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 ಇಲ್ಲಿ ಬರೋದಕ್ಕೆ ಕಾರಣ ಯಾರು? ಇಲ್ಲಿ ನೀವೆಲ್ಲ ಇದು ಮಾಡೋದಕ್ಕೆ ಕಾರಣ ಯಾರು? ಹಾ, ಹೌದಾ?
ಮೇಡಮ್ ಬರ್ರಿ.
ಹೌದಾ? ಓಕೆ, ಎಲ್ಲ ಇಲ್ಲೇ ಓದ್ತಾ ಇದ್ದೀರಾ? ಹೌದಾ? ಶಾಲೆ ಹೇಗಿದೆ? ಎಲ್ಲ ಚೆನ್ನಾಗಿದ್ಯಾ? ಮಕ್ಕಳುಗಳ ಇಲ್ಲೇ ಇಲ್ಲೇ ನಿಮ್ಗೆ ಆರಾಮಾಗಿದ್ದೀರಿ ಈಗ? ಹೌದಾ? Okay okay. ಶಿಕ್ಷಕರೆಲ್ಲ ಪಾಠ ಕಲಿಸ್ತಾವ್ರೆ? ಹೌದಾ? ಓಕೆ. ಹ್ಮ್ ಹ್ಮ್ ನೀನು ಎಷ್ಟನೇ ಕ್ಲಾಸಪ್ಪ? ಹಾ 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 ಶಾಲೆ ಏನು ಸೋರಲ್ಲ ಮಳೆಗೆ? ಹೌದಾ?
ಹೌದಾ? ಶಾಲೆ ಸುವರ್ಣಿದಂಗೆ ಮಾಡಬೇಕು. ಆಮೇಲೆ ಇದು ಏನು ಶೌಚಾಲಯ ಇದೆಲ್ಲ ಐತಾ ಮೇಡಮ್?
ಶೌಚಾಲಯ ಇಲ್ರಿ ಸರ್, ಅದೊಂದು ಮಾಡ್ಬೇಕ್ರಿ, ಕಲರ್ ಮಾಡ್ಬೇಕ್ರಿ ಸರ್.
ಶೌಚಾಲಯ ಇಲ್ಲ. ಹಾ, ಹೌದಾ?
ಇದು ಮರಾಠಿ ಎಲ್ಲ ಹೋಗಿಸಿ ಕನ್ನಡ ಮಾಡ್ಬೇಕ್ರಿ.
ಹೌದಾ?
ಅಂದ್ರೆ ಮಕ್ಕಳಿಗೆ ಅವರಿಂದ ಪರಿಣಾಮ ಬೀರ್ತದಲ್ರಿ, ಅದ್ರ ಸಲುವಾಗಿ ಅದು ಎಲ್ಲ ಬೋರ್ಡ್ ತೆಗಿಬೇಕಾಯ್ತು.
ಹ್ಮ್ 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 ಎಲ್ಲ ಆರಾಮಾಗಿರ ತಾನೆ? ಊಟ ಎಲ್ಲಿ ಕೊಡ್ತಾ ಇದ್ರ ಮೇಡಮ್ ಅವ್ರಿಗೆಲ್ಲ?
ಹ್ಞೂ, ಊಟ ಅಲ್ಲೇ ಅಡುಗೆ ರೂಮ್.
ಇಲ್ಲೇನಾ? ಬಿಸಿ ಊಟ ಇದೇ ಊರೇನಮ್ಮ?
ಹ್ಞೂ ಹ್ಞೂ ಸರ್,
ಹಾಂ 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 ಓಕೆ. ಹ್ಞೂ ಹ್ಞೂ
ತೋರಿಸ್ರಿ ಅದು ಅಡುಗೆ ಇದೆ ತೆಗಿ ನಿಂದ್ರಿ, ಇದು ಬಾಯಿ ತೆಗಿ.
ಅಡುಗೆ ತೋರ್ಸು. ಹಂಗೆ ಸರಿ. Okay okay okay. ಹ್ಞೂ ಯಾರೋ ಬಿ ಅವ್ರು ಬಂದಿದ್ದೀರಾ?
B O B R C ಬಂದಿರಿ ಸರ್.
ಹೌದಾ?
ಹ್ಞೂ, ಬಿ ಆರ್ ಸಿ ಅವ್ರು ಬಂದೆಲ್ಲ ಚೆಕ್ ಮಾಡಿ.
ಹಾಂ, ಓಕೆ ಓಕೆ. ಇದು ಶಾಲೆ ಖಾಲಿ ಐತಾ?
ಹ್ಞೂ ರೀ, ಒಂದು ರೂಮ ಇನ್ನೊಬ್ಬರ ಶಿಕ್ಷಕರು ಬೇಕ್ರಿ ಸರ್.
ಹಾಂ,
ಅವ್ರು ಬರೋ ಮಟ್ಟ ಒಳ್ಳೆಯದಾಗಿದೆ. ಬಸವರಾಜ್ ಸರ್ ಅವರು ಕನ್ನಡ ಶಾಲೆಯನ್ನಾಗಿ ಮಾಡಿ ನಮಗೆ ತುಂಬ ಒಳ್ಳೆಯದನ್ನಾಗಿ ಮಾಡಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸುತ್ತೇವೆ. ನಮಸ್ಕಾರಗಳು.
ಧನ್ಯವಾದಗಳು. ಮೊದಲಿಂದನೂ ಸಮಸ್ಯೆ ಇತ್ತು.
ಹ್ಞೂ,
ವಿಶೇಷವಾಗಿ ಒಂದು ರೀತಿ ಮಕ್ಕಳುಗಳೆಲ್ಲ ನಾನಾ ಕೆಸರು ಮಾಡ್ಕೊಂಡು ಹೋಗ್ತಿದ್ರು. ಇಂಥ ಸಂದರ್ಭ ಸಾಕಷ್ಟು ಹೋರಾಟಗಳು ನಡೆದಿದ್ವು.
ಹೌದ್ರಿ
ನಮ್ಮ ಪತ್ರಿಕಾ ಸಮೂಹ ಸಹ ಇದಕ್ಕೆ ಧ್ವನಿಯಾಗಿತ್ತು, ಇಲ್ಲಿ ಸರ್ಕಾರಿ ಕನ್ನಡ ಶಾಲೆ ಆಗಬೇಕು ಅಂತ ಹೇಳ್ಬಿಟ್ಟು. ಕೊನೆಗೂ ಎಲ್ಲರ ಹೋರಾಟದಿಂದ ಆಗಿದೆ. ಏನನ್ಸುತ್ತೆ ಮೇಡಮ್?
ಈ ಒಳ್ಳೇದಾಗಿದೆ ಸರ್. ಯಾಕಂದರೆ ನಾವು ಗೆಸ್ಟ್ ಅಂತ ತಾವರ್ಗಟ್ಟಿಗೆ ಹೋಗ್ತಿದ್ವಿ ಸರ್ ಮೊದಲು.
ಹಾಂ
ಇಲ್ಲಿ ಏನಂದ್ರು ಇವರೆಲ್ಲರೂ ಕೂಡಿ ನಾವು ಕನ್ನಡ ಚಾಲೂ ಮಾಡೀವಿ, ಇಲ್ಲೇ ಬರ್ರಿ ಮೇಡಮ್ ಅಂದ್ರಿ.
ಹಾಂ
ನನಗೆ ಫಸ್ಟ್ ಫಸ್ಟ್ ಒಂದು ಸಲ ತ್ರಾಸ ಆತ್ರಿ ಸರ್ ಬರ್ಬೇಕಂದ್ರು ಚೆಕ್ ಪೋಸ್ಟ್ನಿಂದ, ಏನೂ ಸಿಗ್ತಾ ಇರಲಿಲ್ಲ.
ಹಾಂ ಹಾಂ
ಆಮೇಲೆ ನನಗೆ ಇಲ್ಲಿ ಫಾರೆಸ್ಟ್ ಗಾರ್ಡ್ರು ಅಥವಾ ಯಾರ್ಯಾರು ಊರಾಗ ದಾಂಡೇಲಿ ಹೋಗೋರು ಹೆಲ್ಪ್ ಮಾಡಕತ್ತಾರ್ರಿ.
ಹಾಂ
ಸ್ಕೂಲಿಗೆ ನಂಗೆ ಕರೆಕ್ಟ್ ಟೈಮ್ ಬರೋಕೆ ಒಂದು ಅವಕಾಶ ಆತ್ರಿ ಸರ್. ಇಲ್ಲಿ ಕನ್ನಡ ಮಾಡಿದ್ದಕ್ಕೂ ನಮಗೂ ಒಂದು ಕೆಲಸನೂ ಆಯ್ತು ರೀ, ಮತ್ತು ಮಕ್ಕಳಿಗೆ ಶಿಕ್ಷಣ ಕಲಿಸೋದ್ರಿಂದ ನಮಗೆ ಒಳ್ಳೆ ನೆಮ್ಮದಿ ರೀ ಸರ. ಕನ್ನಡ ಮಾತಾಡ್ತಾವ್ರಿ ಹುಡುಗರು ಮಕ್ಕಳು ಚೆನ್ನಾಗಿ ಎಲ್ಲ ಕಲಿಯಾಕತ್ತಾವ್ರಿ, ಚಲೋ ಆಗೈತೆ ರೀ ಸರ್.
ಹಾಂ
ಬಸವರಾಜ್ ಸರ್ ಅವ್ರು ಕನ್ನಡ ಶಾಲೆ ಮಾಡಿದ್ದಕ್ಕಾಗಿ ನಮಗೂ ಒಂದು ಅವಕಾಶ ಸಿಕ್ತು, ನಮಗೂ ಒಂದು ಉಪಜೀವನ ಆಗತ್ತೈತೆ ರೀ ಸರ್. ಇದ್ರ ಮೇಲೆ ಗೆಸ್ಟ್ ಟೀಚರ್ ಅಂತ ನಾನು ಇಲ್ಲಿ ಬರ್ತಾ ಇದ್ದೀನಿ ಸರ್.
ಹಾಂ ಓಕೆ. ಒಟ್ಟಾರೆ ಕನ್ನಡ ಶಾಲೆ ಆಗಿದ್ದಕ್ಕೆ ನಿಮಗೆ ಕೃತ ತೃಪ್ತಿ ಇದೆ?
ಹಾಂ ಹಾಂ, ಭಾಳ ಹಾಂ ತೃಪ್ತಿ ಇದೆ ಸರ್.
ಓಕೆ, ಹೌದಾ?
ಇದು ತೃಪ್ತಿನೂ ಕೊಟ್ಟಿದೆ ನಮಗೆ. ಹ್ಞೂ ಹ್ಞೂ.
ಓಕೆ, ಧನ್ಯವಾದಗಳು ಮೇಡಮ್. ಹಾಂ
ಅಲ್ಲಿಗೆ ಹೋಗ್ತಾರೆ ಬಿಡ್ರಿ ಅಂತಂದೆ. ಇಲ್ಲ ಸರ್, ಇಲ್ಲಿ ಇಪ್ಪತ್ತೆರಡು ಹುಡುಗರು ಅನೂಲಿ ಆಗ್ತಾವು, ಸ್ವಲ್ಪ ಕಳಿಸಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದರು.
ಹಾಂ ಹಾಂ
ಹೇಳಿದ ಕೂಡಲೇ ಅದ್ರಗೋಸ್ಕರ ನಾವು ಬಂದು ಇಲ್ಲಿ ನೋಡಿ ಏನೋ ಮಕ್ಕಳು ಮ ಎಲ್ಲ ಮುದ್ದು ಮುದ್ದಾಗಿದ್ದು, ಹೀಗಾಗಿ ನಾವು ಇಲ್ಲ ಮರಾಠಿ ಹೋಗಿ ಕನ್ನಡ ಮಾಡೋಣ ಅಂತೇಳಿ ನಾವು ಪ್ರಯತ್ನ ಮಾಡಾಕತ್ತೀವಿ.
ಹಾಂ
ಅದ್ರಾಗ ನಿಮ್ಮ ಪ್ರಯತ್ನ ಭಾಳ ಐತಿ.
ಹಾಂ
ಯಾಕಂದರೆ ಬಸವರಾಜ್, ನೀವು ಬಸವರಾಜ್ ಅವರೇ, ನೀವು ಮಾಡಿದ ಪ್ರಯತ್ನ ಅಂತಿಂಥದ್ದಲ್ಲ.
ಹಾಂ
ಇಲ್ಲಿ ಮರಾಠಿ ಶಾಲೆಯನ್ನು ಹೋಗಿ ಕನ್ನಡ ಮಾಡೋದಂದ್ರೆ ಅಷ್ಟು ಸಾಮಾನ್ಯ ಅಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ನಿಮ್ಮ ಪ್ರಯತ್ನದಿಂದ ಇದು ಕನ್ನಡ ಆಗಿದೆ.
ಹಾಂ
ಇನ್ನೂ ನೀವು ಇದಕ್ಕೆ ಪ್ರೋತ್ಸಾಹ ಜಾಸ್ತಿ ಮಾಡಬೇಕು. ಮತ್ತು ಈ ತಾವರ್ಗಟ್ಟಿ ಒಂದು ಐತಿ, ಅದನ್ನು ನೀವು ಕನ್ನಡ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗತ್ತೆ.
ಒಟ್ಟಾರೆ ವೀಕ್ಷಕರೇ, ಗೊತ್ತಾಯ್ತಲ್ಲ, ಇದು ನನ್ನ ವೃತ್ತಿ ಜೀವನದ ಒಂದು ರೀತಿ ಅವಿಸ್ಮರಣೀಯ ವರದಿಗಳಲ್ಲಿ ಇದು ಪ್ರಮುಖ ಘಟ್ಟ. ವಿಶೇಷವಾಗಿ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳು ಮುಚ್ಚೋಗ್ತಕ್ಕಂಥ ಪರಿಸ್ಥಿತಿಲಿ ಸರ್ಕಾರಿ ಮಕ್ಕಳುಗಳನ್ನ ಬೇರೆ ಜಿಲ್ಲೆಗೆ ಕಳಿಸಿ ಅಲ್ಲಿ ಓದ್ತಾ ಇದ್ರು, ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದಿನನಿತ್ಯ. ಇಂಥ ಸಂದರ್ಭದಲ್ಲಿ ವರದಿ ಮಾಡಿ ಇಲ್ಲಿರ್ತಕ್ಕಂಥ ಸರ್ಕಾರಿ ಮರಾಠಿ ಶಾಲೆನ ಕನ್ನಡ ಶಾಲೆಗೆ ಮಾಡಿ ಸಾಕಷ್ಟು ಇದಾಗಿದೆ. ಇದಕ್ಕೆ ನಂದು ಒಬ್ಬಂದೇ ಪ್ರಯತ್ನ ಇಲ್ಲ. ವಿಶೇಷವಾಗಿ ನಮ್ಮ ಪತ್ರಿಕಾ ಸಮೂಹಗಳು, ವಿಶೇಷವಾಗಿ ಹಲವಾರು ಚಾನೆಲ್ಗಳಲ್ಲಿ ಕೆಲಸ ಮಾಡ್ತೀವಿ. ಭಾರತ್ ವೈಭವ್, ಮತ್ತು T V twenty four, A J, Raitha Dhwani, Prime, ಮತ್ತು ಪೀಪಲ್ಸು, ಮತ್ತು ಈ ಮತ್ತು ಘಟಪ್ರಭಾ, ಮತ್ತು ಕಲ್ಯಾಣ ಸಿರಿ, ಮತ್ತು ಈಗ ಹಲವಾರು ಚಾನೆಲ್ಗಳು, ಸುದ್ದಿವಾಹಿನಿಗಳು, ವೆಬ್ಸೈಟ್ಗಳು ಸಾಕಷ್ಟು ಸಪೋರ್ಟ್ ಕೊಟ್ಟರು, ಹಲವಾರು ಸಂಘಟನೆ ಸಪೋರ್ಟ್ ಕೊಟ್ಟರು. ಇಲ್ಲಿರ್ತಕ್ಕಂಥ ಹೋರಾಟಗಾರರ ಪ್ರಯತ್ನ ಇದೆ. ಹಾಗಾಗಿ ಇವ್ರಿಗೆಲ್ಲರಿಗೂ ಸಹ ನನ್ನ ಪರವಾಗಿ ಕೃತಜ್ಞತೆ ಹೇಳ್ತೀನಿ. ವಿಶೇಷವಾಗಿ ನನ್ನ ಒಬ್ಬನಿಗೆ ಕ್ರೆಡಿಟ್ ತಗೊಳಕ್ಕೆ ಇಷ್ಟಪಡಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ನಾಗರಗಾಳಿ ಗ್ರಾಮ ಪಂಚಾಯತಿಗೆ ನಾನು ಕೇಳ್ತೀನಿ, ದಯವಿಟ್ಟು ಮಕ್ಳುಗಳು ಹೇಳ್ತಾವ್ರೆ ಶಾಲೆ ಸೋರ್ತಾ ಇದೆಯಂತೆ, ದಯವಿಟ್ಟು ಇದಕ್ಕೊಂದು ಹೆಂಚಾಕ್ಸಿ. ಮತ್ತು ಶೌಚಾಲಯ ಸಮಸ್ಯೆ ಇದೆ, ಶೌಚಾಲಯ ಮಾಡ್ಕೊಕೊಡಿ, ಆಯ್ತಾ, ಅಡುಗೆ ಮನೆ ಇದಾಗ್ತಾ ಇದೆ, ಅದನ್ನು ಸಹ ಮಾಡ್ಕೊಕೊಡಿ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಇದಕ್ಕೆ ಮೂಲಭೂತ ಸೌಕರ್ಯ ಒದಗಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಅದು ಅಡುಗೆ ಮನೆ ಸಮಸ್ಯೆ ಇದೆ.
ನಮಸ್ಕಾರ, thank you.
ಇನ್ನು ಇದರಿಂದ ನಮ್ಮ ನ್ಯೂಸ್ ಸಮೂಹವು Karnataka ದ ಗಡಿ ಪ್ರದೇಶದ ಸರ್ಕಾರಿ ಕನ್ನಡ ಶಾಲೆ ಆರಂಭಿಸಲು ಪ್ರಯತ್ನ ಮಾಡಿದ್ದಕ್ಕೆ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.